ಕುಮಟಾ ತಾಲೂಕಿನ ವಿವಿಧೆಡೆ ಕಲಾಕಾರರ ಮನೆಯಲ್ಲಿ ಮೈದಳೆದಿರುವ ಸುಂದರ ಗಣೇಶನ ಮೂರ್ತಿಗಳು ಭಕ್ತರ ಮನೆ ಮನೆಗೆ ತೆರಳಲು ಸಿದ್ಧವಾಗಿದ್ದು, ಗಣೇಶ ಹಬ್ಬದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ.
ಹೌದು, ಹಿಂದೂಗಳ ಸಡಗರ ಸಂಭ್ರಮದ ಹಬ್ಬ ಗಣೇಶ ಚತುರ್ಥಿಯ ನಿಮಿತ್ತ ಅನೇಕರು ಮನೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲೂ ಗಣೇಶ ಮೂರ್ತಿಗಳನ್ನಿಟ್ಟು ಪೂಜಿಸುವ ಸಂಪ್ರದಾಯ ಹಲ ದಶಕಗಳಿಂದಲೂ ನಡೆದು ಬಂದಿದೆ. ಹಾಗಾಗಿ ಮೂರ್ತಿ ಕಲಾಕಾರರು ಎರಡು ಮೂರು ತಿಂಗಳ ಹಿಂದೆಯೇ ಮೂರ್ತಿ ತಯಾರಿಕೆಯಲ್ಲಿ ನಿರತರಾಗಿದ್ದರು. ಬಣ್ಣ ಬಣ್ಣದ ವಿಭಿನ್ನ ಶೈಲಿಯ ಆಕರ್ಷಣೀಯ ಗಣೇಶನ ಮೂರ್ತಿಗಳು ಕಲಾಕಾರರ ಮನೆಯಲ್ಲಿ ಮೈದಳೆದಿದ್ದು, ಭಕ್ತರ ಮನೆಗಳಿಗೆ ತೆರಳಲು ಸಿದ್ಧಗೊಂಡಿದೆ. ಕುಮಟಾ ತಾಲೂಕಿನ ಕೂಜಳ್ಳಿಯ ಮಹೇಂದ್ರ ಗಜಾನನ್ ಗುನುಗಾ ಅವರು ಆರನೇ ತರಗತಿಯಿಂದ ತನ್ನ ತಂದೆಯ ಮಾರ್ಗದರ್ಶನದಲ್ಲಿ ಗಣಪತಿ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿಕೊಂಡಿದ್ದು, ಅರವತ್ತೈದು ಎಪ್ಪತ್ತು ಅತ್ಯಾಕರ್ಷಕ ಗಣಪತಿ ಮೂರ್ತಿಗಳನ್ನು ತಮ್ಮ ಸಹೋದರ ಮಂಜುನಾಥ್ ಗಜಾನನ್ ಗುನುಗಾ ಹಾಗೂ ಗೆಳೆಯರ ಸಹಾಯ ಪಡೆದು ಗಣಪನ ಮೂರ್ತಿ ತಯಾರಿಕೆಯಲ್ಲಿ ಸೈ ಎನಿಸಿಕೊಂಡಿದ್ದಾರೆ. ವೃತ್ತಿಯಲ್ಲಿ ಪೇಂಟರ್ ಆಗಿರುವ ಇವರು ಯಕ್ಷಗಾನ ಗಣಪ, ಮೃದಂಗ ಗಣಪ, ನೃತ್ಯ ಗಣಪ, ಹಲಸಿನಕಾಯಿಯಲ್ಲಿ ಕುಳಿತ ಗಣಪ ಹೀಗೆ ವಿವಿಧ ಭಂಗಿಯಲ್ಲಿ ಕುಳಿತ ಗಣಪತಿಯನ್ನ ತಯಾರಿಸಿ ಮೆಚ್ಚುಗೆ ಪಡೆದಿದ್ದಾರೆ. ಇವರು ತಯಾರಿಸಿದ ಗಣಪನ ಮೂರ್ತಿಗಳು ಕಾರವಾರ, ಹೊನ್ನಾವರ, ಹೊದಕೆ ಶಿರೂರು ಹೀಗೆ ನಾನಾ ಭಾಗಗಳಲ್ಲಿ ಪ್ರತಿಷ್ಠಾಪಿಸಲ್ಪಡುತ್ತದೆ. ನೂರಾರು ವರ್ಷಗಳಿಂದ ಈ ಕುಟುಂಬ ತಮ್ಮ ಕಲಾ ಸೇವೆಯನ್ನ ಮುನ್ನಡೆಸಿಕೊಂಡು ಬಂದಿದ್ದು ವಿಶೇಷವಾಗಿದೆ. ಇನ್ನು ಕುಮಟಾ ಪಟ್ಟಣದ ಗುಡಿಗಾರಗಲ್ಲಿಯಲ್ಲಿ ನೆಲೆಸಿರುವ ದೀಪಕ ಮಾಧವ ಶೇಟ್ ಅವರು ತಮ್ಮ ಕಲಾ ಸೇವೆಯನ್ನ ಇಂದಿಗೂ ಗೌರವಿಸುತ್ತಾ ಬಂದಿದ್ದಾರೆ. ಮುತ್ತಜ್ಜನ ಕಾಲದಿಂದಲೂ ಗಣಪತಿ ಮೂರ್ತಿ ತಯಾರಿಕೆ ನಡೆಸಿಕೊಂಡು ಬಂದಿರುವ ದೀಪಕ್ ಅವರ ಕುಟುಂಬ ಇಂದಿಗೂ ಗಣಪತಿ ಮೂರ್ತಿ ತಯಾರಿಕೆಯನ್ನ ಚಾಚು ತಪ್ಪದೆ ಪಾಲಿಸುತ್ತಾ ಬಂದಿದ್ದಾರೆ. ಚೆನ್ನೈನಲ್ಲಿ ಉದ್ಯೋಗಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಇವರು ತಮ್ಮ ವೃತ್ತಿಗೆ ಎರಡು ತಿಂಗಳು ಮುಂಚಿತವಾಗಿಯೇ ರಜೆ ಪಡೆದು ತನ್ನೂರು ಕುಮಟಾಕ್ಕೆ ಆಗಮಿಸಿ ಗಣಪತಿ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿಕೊಳ್ಳುತ್ತಾರೆ. ಸುಮಾರು ಅರವತ್ತೈದರಿಂದ ಎಪ್ಪತ್ತು ಗಣಪತಿ ಮೂರ್ತಿಗಳನ್ನು ತಮ್ಮ ಗೆಳೆಯರ ಸಹಕಾರ ಪಡೆದು ಸಿದ್ಧಗೊಳಿಸುತ್ತಾರೆ. ಪಾರಂಪರಿಕವಾಗಿ ಬಂದ ಕಲೆಯನ್ನ ಉಳಿಸಿ ಬೆಳೆಸುವುದು ಇವರ ಉದ್ದೇಶವಾಗಿದೆ. ಹಾಗೆಯೇ ದಿವಗಿಯಲ್ಲಿ ಉಲ್ಲಾಸ್ ಪರಮೇಶ್ವರ ಅಂಬಿಗ ಅವರ ಕುಟುಂಬವೇ ಹಲವು ದಶಕಗಳಿಂದಲೂ ಗಣಪತಿ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಂದೆ ಉಲ್ಲಾಸ ಅಂಬಿಗ ಅವರು ಅನಾರೋಗ್ಯಕ್ಕೆ ಒಳಗಾಗಿದ್ದು, ಅವರ ಮಕ್ಕಳಾದ ಅಜಯ್ ಅಂಬಿಗ, ಅಶ್ವಿತ್ ಅಂಬಿಗ, ಅಜಿತ್ ಅಂಬಿಗ ತಂದೆಯ ವೃತ್ತಿಯನ್ನ ಚಾಚು ತಪ್ಪದೆ ಪಾಲಿಸುತ್ತಾ ಬಂದಿದ್ದಾರೆ. ಇವರಿಗೆ ಉಲ್ಲಾಸ್ ಅವರ ತಂಗಿ ರಾಜೇಶ್ವರಿ ಕೂಡ ಉಲ್ಲಾಸ್ ಕುಟುಂಬಕ್ಕೆ ಸಾಥ್ ನೀಡುತ್ತಿದ್ದಾರೆ. ಇವರ ಮಕ್ಕಳೇ ತಯಾರಿಸಿದ ಅಯ್ಯಪ್ಪ ಸ್ವಾಮಿ ಗಣಪ, ರಾಮಾವತಾರ ಗಣಪ, ಅಯೋಧ್ಯೆ ರಾಮ, ಮೂಷಿಕ ವಾಹನ ಕೃಷ್ಣಾವತಾರ, ಶ್ರೀರಾಮ ಹೀಗೆ ವಿವಿಧ ಭಂಗಿಯಲ್ಲಿ ಕುಳಿತ ತೊಂಬತ್ತಕ್ಕೂ ಹೆಚ್ಚು ಗಣಪತಿ ಮೂರ್ತಿಗಳು ಈಗ ಸಿದ್ಧಗೊಂಡಿವೆ. ಜಿಲ್ಲೆಯ ನಾನಾ ಭಾಗಗಳಲ್ಲಿ ಇವರು ತಯಾರಿಸಿದ ಗಣಪತಿ ಪ್ರತಿಷ್ಠಾಪನೆಗೊಳ್ಳುತ್ತವೆ. ಇಂಥ ಕಲೆಯನ್ನು ಯುವ ಪೀಳಿಗೆಗೆ ದಾಟಿಸುತ್ತಿರುವ ಇಂಥ ಕಲಾಕಾರರನ್ನ ಪ್ರೋತ್ಸಾಹಿಸುವ ಕಾರ್ಯವಾಗಬೇಕೆಂಬುದೇ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ವಾಹಿನಿ ಕೆನರಾ ಪ್ಲಸ್ನ ಆಶಯವಾಗಿದೆ. Canara plus news, Kumta.